ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ನಾನು ಇವತ್ತು ಕಡಲೆ ಬೀಜದ laddu ಮಾಡಿ ತೋರಿಸ್ತೀನಿ. ಕಡಲೆ ಬೀಜದ ಉಂಡೆ ಮಾಡೋಕ್ಕೆ ಏನೇನು ಬೇಕಂತ ನಾನು ನಿಮ್ಗೆ ತೋರಿಸ್ತೀನಿ. ಒಂದು ಬಟ್ಲು ಕಡಲೆ ಬೀಜ, ಒಂದು ಬಟ್ಲು ಬೆಲ್ಲ, ಒಂದೆರಡು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು, ಒಂದು 4 ಸ್ಪೂನ್ ಆಗೋಷ್ಟು ಕಡಲೆಪಪ್ಪು. ಇದನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಒಂದು ಜಾರ್ ಇಟ್ಕೋಬೇಕು. ಆ ಜಾರ್ಗೆ ಇದನ್ನು ನಾನು ಒಂದು ಬಟ್ಲು ಕಡಲೆ ಬೀಜ ತೊಗೊಂಡಿದ್ನಲ್ವ, ಇದನ್ನ ಸ್ವಲ್ಪ ಕಡಲೆ ಬೀಜ ರುಬ್ಕೊಂಬರೋಣ. ನೋಡಿ, ಈ ಥರ ನಾವು ಒಂದೆರಡು ರೌಂಡ್ ಹಾಕ್ಕೊಂಡ್ರೆ ಸಾಕು, ಇದು ಕಡಲೆ ಬೀಜ ಈ ಥರ ನುಣ್ಣಗಾಗುತ್ತೆ. ಇವಾಗ ನಾನು ಒಂದು ದೊಡ್ಡದಾಗಿ ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲನೂ ಈ ಥರ ಹಾಕ್ಕೊಂಬಿಟ್ಟು, ಇದು ತುಂಬ ಈಜಿ, ಇದು ಮಾಡೋದು ತುಂಬ ಸುಲಭ. ನೋಡಿ, ಕಡಲೆಪಪ್ಪು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಎಳ್ಳು. ಇದನ್ನು ಜಾಸ್ತಿ ನುಣ್ಣಗೆ ರುಬ್ಬಕ್ಕೆ ಹೋಗ್ಬಾರ್ದು. ನೋಡಿ, ಇದು ತರಿತರಿಯಾಗಿ ರುಬ್ಬಿದ್ದೀನಿ, ಅಷ್ಟು ನುಣ್ಣಗೆ ರುಬ್ಕೊಳಕ್ಕೆ ಹೋಗ್ಬಾರ್ದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಎಳ್ಳು, ಕಡಲೆಪಪ್ಪು, ಕಡಲೆ ಬೀಜ ಮಿಕ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಅದಕ್ಕಂತೆ ನಾನು ಮೂರು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಅದೇ ಜಾರಲ್ಲಿ ನಾನು ಒಂದು ಬಟ್ಲು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ, ಬನ್ನಿ. ನೋಡಿ, ಇವಾಗ ಬೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಇದಕ್ಕೆಲ್ಲ ನಾವು ಮಿಕ್ಸ್ ಮಾಡೋಣ. ನೋಡಿ, ಇವಾಗ ನಾನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಒಂದು ಸ್ಪೂನು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ಬಿಟ್ಟು ಇದನ್ನು ನಾನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇವಾಗ ಇದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು laddu ಕಟ್ಟೋದ್ರಿಂದ ತುಂಬ ಸುಲಭ. ಇದು ಪಾಕ ಮಾಡಬೇಕು, ಅದು ಮಾಡಬೇಕು ಅಂತ ಏನು ಇದು ಟೆನ್ಷನ್ನೇ ಇಲ್ಲ. ಸುಮ್ಮನೆ ಕಡಲೆ ಬೀಜ ಒಂದು ಮಿಕ್ಸಿಗೆ ಹಾಕ್ಕೊಳ್ಳೋದು, ಎಲ್ಲ ಮಿಕ್ಸ್ ಮಾಡಿ ಕಟ್ಟಿ ಇದನ್ನು laddu ತಿಂದು ನೋಡಿ, ಸೂಪರಾಗಿರುತ್ತೆ. ಈಗೆಲ್ಲ ಹಬ್ಬಗಳು ಬರ್ತಾಯಿದ್ದಾವೆ, ಅದಕ್ಕೆ ನಾನು ಎಲ್ಲ ಥರ ladduನೂ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಈಜಿ ಇರೋದು. ಈಗ ನಾಗರ ಪಂಚಮಿಗೆ ಇದು ಬೇಕೇ ಬೇಕು. ಅದಕ್ಕೆ ನಾನು ನಾಗರ ಪಂಚಮಿಗೆ ಎಲ್ಲರೂ ಮಾಡ್ಕೊಳ್ಳಿ ಅಂತ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭ ಇರೋದು ಇದು. ಇವಾಗ ನಾನು laddu ಹೇಗೆ ಕಟ್ಟೋದಂತ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಅದಕ್ಕೆ ನಾನು ಒಂದೆರಡು ಸ್ಪೂನ್ ಆಗಷ್ಟು ನೀರು ಹಾಕ್ಕೊಂಡ್ಬಿಟ್ಟು ನಾನು ಈಸಿಯಾಗಿ ಕಟ್ಟೋದು ನಿಮಗೆ ತೋರಿಸ್ತೀನಿ. ನೋಡಿ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸ್ಪೂನ್ ಆಗಷ್ಟು ಹಾಕ್ಕೊಂಡ್ಬಿಟ್ಟು ನೋಡಬೇಕು, ಬಂದರೆ ಹಾಕೋದು ಬೇಡ, ಆಗಿಲ್ಲ ಅಂದರೆ ಇನ್ನೊಂದು ಸ್ಪೂನು ನೀರು ಹಾಕ್ಕೊಂಡ್ಬಿಟ್ಟು ನಾವು ಕಟ್ಟೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತೈತೆ ಅಂದರೆ ಈ laddu. ನೀವು 15 ದಿವಸ ಒಂದು ತಿಂಗಳಿಟ್ರು ಏನೂ ಆಗಲ್ಲ, ಇದು ಅಷ್ಟು ಚೆನ್ನಾಗಿರುತ್ತೆ. ನೀವು ಈ ಥರ ಈಜಿ ಇರೋದು ಬೇಗನೆ ಮಾಡ್ಕೊ, ಒಂದು 10-10 ನಿಮಿಷದಲ್ಲೇ laddu ರೆಡಿ ಆಗುತ್ತೆ. ನೋಡಿ, ಇವಾಗ ಈ ಥರ ಕಲಿಸ್ಕೊಂಡ್ಬಿಟ್ಟು ಎರಡೇ ಎರಡು ಸ್ಪೂನ್ ಹಾಕಿದರೆ ಸಾಕು, laddu ರೆಡಿ ಆಗುತ್ತೆ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ನೀರು ಹಾಕೊಂಡ್ರೆ ಪಿಚ ಪಿಚ ಅನ್ನತ್ತೆ, ಚೆನ್ನಾಗೂ ಇರಲ್ಲ. ಒಂದು ಸ್ಪೂನ್ ಹಾಕ್ಕೋಬೇಕು, ಇಲ್ಲ ಅಂದರೆ ಮತ್ತೆ ಇನ್ನೊಂದು ಸ್ಪೂನ್ ಹಾಕ್ಕೊಂಬಿಟ್ಟು ಈ ಥರ ನೀವು laddu ರೆಡಿ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತಂತೆ. ನೀವು ವಾರ 10-15 ದಿವಸ ಇಟ್ಟರು ತುಂಬ ಚೆನ್ನಾಗಿರುತ್ತೆ. ಈ ಥರ ಕಟ್ಟಿಬಿಟ್ಟು ನಾನು ತಟ್ಟೆಗೆ ಇಡ್ತಾಯಿದ್ದೀನಿ.
ನೀವು ಎಷ್ಟಾನ ಮಾಡ್ಕೊಳ್ಳಿ. ಈ ಥರ ಒಂದು ಬಟ್ಲು ಕಡಲೆ ಬೀಜ ಇದ್ದರೆ ಒಂದು ಬಟ್ಲು ಬೆಲ್ಲ ಹಾಕ್ಕೊಳ್ಳಿ. ಅದಕ್ಕೆ ಮಿಕ್ಕಿದ್ದು ನೀವು ಬೇಕಾದ್ರೆ ದ್ರಾಕ್ಷಿ, ಗೋಡಂಬಿ, ನಿಮ್ಗೆ ಯಾವ ಥರ ಡ್ರೈ ಫ್ರೂಟ್ಸ್ ಬೇಕೋ ಅವೆಲ್ಲ ಹಾಕ್ಕೋಬೋದು. ನಾನು ಈ ನಾಲ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಎಳ್ಳು, ಈ ಥರ ಕಡಲೆ ಬೀಜ, ಕಡಲೆ ಪಪ್ಪ, ಬೆಲ್ಲ ಕೊಡೋದ್ರಿಂದ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಮಾಡಿ ಮನೇಲಿ ಇಟ್ಕೊಂಡು 15 ದಿವಸವರೆಗೂ ಇದನ್ನು ನಾವು ತಿನ್ಬೋದು. ಇದೇ ಥರ ನಾನೆಲ್ಲನೂ ಮಾಡಿ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಎಲ್ಲ laddu ಕಟ್ಟಿದಾಗಿದೆ. ನಾನು ತಟ್ಟೆಗೆ ಜೋಡಿಸಿದ್ದೀನಿ. ಇದೇ ಥರ ನೀವು ಕಡಲೆ ಬೀಜದ laddu ಮಾಡ್ಕೊಂಡು ತಿನ್ಬೋದು. ಎಳ್ಳು, ಕಡಲೆ ಬೀಜ, ಆಮೇಲೆ ಹುರ್ಗಡ್ಲೆ, ಬೆಲ್ಲ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಕಡಲೆ ಬೀಜದ ಉಂಡೆ ನಾಗರ ಪಂಚಮಿ ಇರೋದಕ್ಕೆ ನೀವು ಈ ಥರ ಉಂಡೆ laddu ಮಾಡ್ಕೊಂಡು ತಿನ್ಬೋದು. ಈ laddu ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.